ಗಜೇಂದ್ರಗಡ ತಾಲೂಕು ಪ್ಯಾಟಿ ಗ್ರಾಮದಲ್ಲಿ ವಯೋನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ ಹಾಗೂ ಗುರುವಂದನಾ ಕಾರ್ಯಕ್ರಮ ದಿನಾಂಕ 2-4-2025ರಂದು ಗಜೇಂದ್ರಗಡ ತಾಲೂಕಿನ ಪ್ಯಾಟಿ ಗ್ರಾಮದಲ್ಲಿ ಸಕ್ರಪ್ಪಜ್ಜೇಶ್ವರ ಮಠದ ಆವರಣದಲ್ಲಿ ಪ್ಯಾಟಿ ಗ್ರಾಮದ ಸಮಸ್ತ ನಾಗರಿಕರು ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಹಯೋಗದೊಂದಿಗೆ ಸದರಿ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು 10 ವರ್ಷ ಸೇವೆ ಸಲ್ಲಿಸಿ ಪ್ಯಾಟಿ ಶಾಲೆಯನ್ನು ಉತ್ಕೃಷ್ಟ ಮಟ್ಟಕ್ಕೆ ತಂದು ಆದರ್ಶ ಶಾಲೆ ಎಂಬ ಪ್ರಶಸ್ತಿ ಪಡೆಯಲು ಕಾರಣೀಕರ್ತರಾಗಿ ಗ್ರಾಮದ ಸಮಸ್ತ ಮಕ್ಕಳು ಮತ್ತು ಪಾಲಕರ ಪ್ರೀತಿಪಾತ್ರರಾಗಿ 31-3-2025ರಂದು ನಿವೃತ್ತಿಯಾಗುತ್ತಿರುವ ಶ್ರೀಯುತ ವೀರಪ್ಪ ಅಂದಪ್ಪ ಹಾದಿಮನಿಯವರ ಬೀಳ್ಕೊಡುಗೆ ಹಾಗೂ ಪ್ಯಾಟಿ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾದ ಶಿಕ್ಷಕ ಶಿಕ್ಷಕಿಯರೆಲ್ಲರಿಗೂ ಕರೆಸಿ ಊರು ತುಂಬ ಮೆರವಣಿಗೆ ಮುಖಾಂತರ ವೇದಿಕೆಗೆ ಕರೆತಂದು ಸನ್ಮಾನಿಸಿ ಗೌರವಿಸುವ ಹೃದಯ ಸ್ಪರ್ಶಿ ಕಾರ್ಯಕ್ರಮ, ಗುರು ಶಿಷ್ಯರ ಸಮಾಗಮ ಸಮಾರಂಭ ಊರಿನ ಹಬ್ಬವಾಗಿತ್ತು. ಇದೇ ಸಂದರ್ಭದಲ್ಲಿ ಶಾಲೆಯ ಮೈದಾನದಲ್ಲಿ ವಿದ್ಯಾದೇವತೆಯಾದ ಸರಸ್ವತಿಯ ಮೂರ್ತಿಯನ್ನು ಸ್ಥಾಪಿಸಲಾಯಿತು. ರಾಜಸ್ಥಾನಿ ಗ್ರಾನೈಟ್ನಲ್ಲಿ ಇಲ್ಕಲ್ಲಿನ ಶಿಲ್ಪಿಗಳಿಂದ ನಿರ್ಮಿಸಿದ ಸುಂದರ ಮೂರ್ತಿಯ ಸ್ಥಾಪನೆಯಾಗಿತ್ತು. ಉದ್ಘಾಟನೆಯನ್ನ ಶ್ರೀಯುತ RS Burdi, ಮಾನ್ಯ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಗದಗ್ ಇವರು ನೆರವೇರಿಸಿದ್ರೆ, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ RS Huruli, ಕ್ಷೇತ್ರ ಸಮನ್ವಯಾಧಿಕಾರಿಗಳಾದಂತಹ MA Phanibandar ಅವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ಸಕ್ರಪ್ಪಜ್ಜನವರು ಧರ್ಮರ್ ವಹಿಸಿಕೊಂಡಿದ್ರೆ, SDMC ಅಧ್ಯಕ್ಷರಾದ YM Kudri, Fakirgowda Gowdar, Chandrashekhar Mudengudi, ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಮರಿಯವ್ವ ಮಾದರ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದಂತಹ ಸಿದ್ದಪ್ಪ ಮುದೇನ್ಗುಡಿ, ಕಲ್ಲಪ್ಪ ಹುಲ್ಲೂರ್, ಬಸವಂತಪ್ಪ ಮುದೇನ್ಗುಡಿ, ಓಬಳಪ್ಪ ಓಲೇಕಾರ್, ತಿಪ್ಪಣ್ಣ ಬಿಳೇಕಲ್, ಲಕ್ಷ್ಮಣ್ ನಿಲೂಗಲ್, ಶಾಂತಪ್ಪ ಮುದೇನ್ಗುಡಿ, ಕಲ್ಲಪ್ಪ ಬಿ ಕುದುರಿ, ನವೀನ್ ಕುಮಾರ್ ಲಮಾಣಿ, ದೊಡ್ಡೀರಪ್ಪ ಲವಾಣಿ, ಬಸನಗೌಡ ಗೌಡರ್, ಷಣ್ಮುಖಪ್ಪ ಧರ್ಮರ್ ಹಾಗೂ ಅನೇಕ ಶಾಲೆಗಳಿಂದ ಆಗಮಿಸಿದ ಪ್ರಧಾನ ಗುರುಗಳು, ಶಿಕ್ಷಕ ಶಿಕ್ಷಕಿಯರು, ಗ್ರಾಮದ ಗುರು ಹಿರಿಯರು, ತಾಯಂದಿರು, ಹಳೆಯ ವಿದ್ಯಾರ್ಥಿಗಳು, ಶಾಲೆಯ ಸಿಬ್ಬಂದಿ ವರ್ಗದವರು, ಬಿಸಿಯೂಟದ ಸಿಬ್ಬಂದಿಗಳು ಭಾಗವಹಿಸಿದ್ದರು.